ಎಲ್ರಿಗೂ ನಮಸ್ಕಾರ. ನಾಡ ಹಬ್ಬ dasaraಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ 5ನೇ ದಿನದ ದೇವಿಯ ಅವತಾರದ ಕಥೆಯನ್ನು ಕೇಳಲು ಕಾತರರಾದ ತಮಗೆಲ್ಲ ನಿಮ್ಮ ಪ್ರೀತಿಯ SukrutAmaresh YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ಪಾರ್ವತಿ ಮಾತೆಯ 5ನೇ ಅವತಾರ ಸ್ಕಂದ ಮಾತೆ ಅಂತ ಹೇಳಿ ನಾವೆಲ್ಲ ಪೂಜಿಸಿ ಆರಾಧಿಸ್ತೀವಿ. ಏನು ಸ್ಕಂದ ಮಾತೆ ಅಂತಂದ್ರೆ ಅದರ ಪುರಾಣದ ಕಥೆಯನ್ನು ನಾವು ಹುಡ್ಕೊಂಡು ಹೋದಾಗ ನಮಗೆ ಸಿಗುವ ಉತ್ತರ ಹಿಂಗದ. ಒಬ್ಬ ರಾಕ್ಷಸ ಇದ್ದ. ರಾಕ್ಷಸರು ಅಂತಂದ್ರೆ ಸ್ವಭಾವತಃ ನಮಗೆ ಗೊತ್ತಿರ್ತದ, ಅವರು ತಪಸ್ ಮಾಡ್ತಾರ, ಬ್ರಹ್ಮನಿಗೆ ವರ ಪಡ್ಕೋತಾರ, ಬ್ರಹ್ಮನಿಂದ ಅಮರತ್ವದ ವರ ಬೇಕು ಅಂತ ಕೇಳ್ತಾರ. ಬ್ರಹ್ಮ ಇಲ್ಲ ಇಲ್ಲ, ಅಮರತ್ವ ಕೊಡೋಕೆ ಸಾಧ್ಯ ಇಲ್ಲ, ಅವರಿಂದ ಯಾರೋ ಇಂಥ ಒಬ್ಬ ವ್ಯಕ್ತಿಯಿಂದ ಮಾತ್ರ ಸಾವು ಸಾಧ್ಯ ಅಂತ ಹೇಳಿ ಅವರಿಗೆ ವರ ಕೊಟ್ಟು ಹೋಗ್ತಾನ. ಹಾಗೆ ಈ ಅಸುರನು ಸರಿ, ನನಗೆ ಶಿವನ ಮಗನಿಂದ ಸಾವು ಬರಬೇಕು, ಅಕಸ್ಮಾತ್ ಸಾವು ಬರುವುದೇ ಇತ್ತು ಅಂದ್ರ ಅಂತ ಬೇಡ್ಕೊಂತಾನ. ಬ್ರಹ್ಮ ತಥಾಸ್ತು ಅಂತಾನ. ಅವ ಏನು ತಿಳ್ಕೊಂಡಿರ್ತಾನ ರಾಕ್ಷಸ, ಶಿವ ಎಂದು ಮದುವೆ ಆಗುವುದಿಲ್ಲ, ಇವ ಬೋಳೆ ಶಂಕರ ಅದಾನ, ಅವನಿಗೆ ಮದ್ವೆನೇ ಆಗಲಿಲ್ಲ ಅಂದ್ರೆ ಮಗನೇ ಹುಟ್ಟುದಿಲ್ಲ, ಅವನಿಗೆ ಮಗನೇ ಹುಟ್ಟಲಿಲ್ಲ ಅಂದ್ರೆ ನನಗೆ ಸಾವೇ ಇಲ್ಲ, ನಾ ಅಮರ ಆದೆ ಅಂತ ತಿಳ್ಕೊಂಡು ರಾಕ್ಷಸ ತನ್ನ ಅಟ್ಟಹಾಸವನ್ನು ಮೆರೀತಿರ್ತಾನೆ. ಒಂದಿನ ಭಾಳ ದರ್ಪ ಹೆಚ್ಚಾಗಿರ್ತದ, ಅದ್ರ ಮುಂದೆ ರಾಕ್ಷಸ ಅನ್ಕೊಂಡಂಗೆ ಆಗುವುದಿಲ್ಲ. ಶಿವ ಪಾರ್ವತಿಯೊಟ್ಟಿಗೆ ಮದುವೆ ಆಗ್ತಾನ, ಒಬ್ಬ ಮಗ ಜನಿಸ್ತಾನ, ಆತನಿಗೆ ಷಣ್ಮುಖ ಕಾರ್ತಿಕೇಯ ಅಂತ ಕರಿತೀವಿ. ಆ ರಾಕ್ಷಸನ ಅಟ್ಟಹಾಸ ಹೆಚ್ಚಾದಾಗ ಆತನನ್ನು ಸಂಹಾರ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇರುವುದಿಲ್ಲ. ಆತನೇ ಬೇಡಿದ ವರದ ಪ್ರಕಾರ ಶಿವನ ಮಗ ಮಾತ್ರ ಆತನನ್ನು ಸಂಹರಿಸಬಹುದಾಗಿರ್ತದ. ಆ ಕಾರಣದಿಂದಾಗಿ ಕಾರ್ತಿಕೇಯ, ಆತನ ಇನ್ನೊಂದು ಹೆಸರು ಸ್ಕಂದ. ಸ್ಕಂದ ಅವನನ್ನ ಕೊಂದು ಸಂಹರಿಸಿ ಬರ್ತಾನ. ಅವತ್ತಿನಿಂದ ಪಾರ್ವತಿ ದೇವಿಯನ್ನ ಸ್ಕಂದ ಮಾತೆ, ಸ್ಕಂದನ ಮಾತೆ, ಸ್ಕಂದ ಮಾತೆ ಅಂತ ಹೇಳಿ ಕರೀತ್ಲಾಕ ಆರಂಭ ಮಾಡ್ತಾರ. ಆ ಸ್ಕಂದ ಮಾತೆಯನ್ನ ಇವತ್ತಿನ ದಿನ ಪೂಜಿಸಿ ಆರಾಧಿಸ್ತಾರ. ಸ್ಕಂದ ಮಾತೆ ಅಂತಂದ್ರ ಹಸಿರಿನ ಸಂಕೇತ, ತಾಯ್ತನದ ಸಂಕೇತ, ಪ್ರಕೃತಿಯ ಸಂಕೇತ. ಹಸಿರನ್ನ ನಾವು ಪ್ರಕೃತಿಗೆ ಹೋಲಿಸ್ತೀವಿ, ಮಾತೆಗೆ ಹೋಲಿಸ್ತೀವಿ, ನಿಸರ್ಗಕ್ಕೆ ಹೋಲಿಸ್ತೀವಿ, ನಮ್ಮ ಬದುಕನ್ನ ಹಸಿರಾಗಿಸ್ಕೋಬೇಕು ಅಂತ ಹೇಳ್ತೀವಿ. ಹಿಂಗೆ ಪಾರ್ವತಿ ದೇವಿಯ ಇನ್ನೊಂದು ಅವತಾರದ ಇಂಟ್ರೆಸ್ಟಿಂಗ್ ಕಥೆಯೊಂದನ್ನು ಹೇಳ್ತೀನಿ ಕೇಳ್ರಿ. ಈ ನಮ್ಮ ಬಾಗಲಕೋಟೆ ಜಿಲ್ಲೆಯ ಬದಾಮಿ ಒಳಗ ಬನಶಂಕರಿ ಬಂದು ನೆಲೆಸಾಳಲ್ಲ, ಆ ಬನಶಂಕರಿನೂ ಪಾರ್ವತಿ ದೇವಿಯ ಅವತಾರನೇ. ಅಲ್ಲಿ ಹಿರಣ್ಯಶ್ವ ಅನ್ನುವ ರಾಕ್ಷಸ ಮನೆತನ ಆಳ್ತಿತ್ತು. ಅವರಿಗೆ ರುರು ಅನ್ನುವಂಥ ಒಬ್ಬ ರಾಕ್ಷಸ ಇದ್ದ. ಅವ ತಪಸ್ ಮಾಡಿ ತನ್ನ ಮನೆತನಕ್ಕ ಯಾವ ದೇವರುಗಳಿಂದಲೂ ಸಾವು ಬರಬಾರ್ದು ಅಂತ ಹೇಳಿ ಬೇಡ್ಕೊಂಡಿದ್ದ. ಆಯಿತು ಅಂತ ಹೇಳಿ ಬ್ರಹ್ಮ ವರ ಕೊಟ್ಟಿದ್ದ. ಮುಂದೆ ರುರುವಿಗೆ ದುರ್ಗಮಾಸುರ ಅನ್ನುವಂಥ ಮಗ ಹುಟ್ಟದ. ಅವನೂ ತಪಸ್ಸನ್ನ ಮಾಡಿ ಇವ ಅಮರತ್ವದ ವರ ಕೇಳಿಲ್ಲ, ನನಗ ಭೂಲೋಕ ದೇವಲೋಕದ ಅಥಾರಿಟಿ ಬೇಕು ಅಂತ ಕೇಳ್ದ.
ಬ್ರಹ್ಮ ಆಯಿತು ಬಿಡು ಅಂಥೇಳಿ ತಥಾಸ್ತು ಅಂದ್ಬಿಟ್ಟ, ಕೊಟ್ಬಿಟ್ಟ. ಸರಿ, ದುರ್ಗಮಾಸುರ ಆ ಭೂಮಿ ಮೇಲೆ ತನ್ನ ದಬ್ಬಾಳಿಕೆಯನ್ನು ನಡೆಸ್ಲಿಕ್ಕತ್ತ, ಎಲ್ಲ ದೇವತೆಗಳನ್ನು ತನ್ನ ಕಂಟ್ರೋಲ್ನಾಗ ಇಟ್ಕೊಂಡ, ವರುಣ ದೇವನನ್ನು ತನ್ನ ಕಂಟ್ರೋಲ್ನಾಗ ಇಟ್ಕೊಂಡ. ಭೂಮಿ ಮೇಲೆ ಮಳೆ ಬರಲಿಲ್ಲ, ಯಾವುದೇ ಬೆಳೆ ಬೆಳಿಲಿಲ್ಲ, ಬರ ಆರಂಭ ಆಯಿತು. ಜನ ಅಳ್ಳಿಕತ್ರು, ಸಾಯ್ಲಿಕತ್ರು, ಸಾವು ನೋವುಗಳು ನಿರಂತರವಾಗಿ ನಡಿಲಿಕತ್ವು. ದುರ್ಗಮಾಸುರನಿಗೆ ಯಾವುದೇ ಮನಸ್ಸು ಕಳವಳ ಅನ್ನಿಸ್ಲಿಲ್ಲ, ಪಾಪ ಅನ್ನಿಸ್ಲಿಲ್ಲ. ಅವನ ಅಟ್ಟಹಾಸ ಮುಂದುವರಿಯಿತು. ದೇವತೆಗಳನ್ನು ಕೂಡಿ ಹಾಕ್ದ, ಅವರನ್ನು ಅಶಕ್ತರನ್ನಾಗಿ ಮಾಡ್ದ. ಹಿಂಗಾದ್ರೆ ಹೆಂಗ ಅಂತ ಹೇಳಿ ಎಲ್ಲರೂ ಸೇರಿ ಪಾರ್ವತಿ ಹತ್ರ ಹೋದರು. ಕಡೆಗೆ ಸಂಕಟ ಬಂದಾಗ ಹೋಗುವುದು ಯಾರ ಬಳಿ? ಶಕ್ತಿ ದೇವತೆ ಪಾರ್ವತಿ ಬಳಿನೇ. ಆಕೆನೂ ನೋಡಿದ್ಲು, ಒಂದು ಕ್ಷಣ ಭೂಮಿ ಮೇಲೆ ಕಣ್ಣು ಹಾಯಿಸ್ತಾಳ, ಬರ ವರುಣ ದೇವ ಸೊರಗಿ ಎಂದೂ ಭೂಮಿಯನ್ನು ಕಾಣದೆ ಶಕ್ತಿಹೀನನಾಗಿ ಕುಂತು ಬಿಟ್ಟಾನ. ಏನು ಮಾಡಬೇಕು ತೋಚ್ಲಿಲ್ಲ. ಜನರ ನೋವನ್ನು ಕಂಡಂಥ ಪಾರ್ವತಿ ಮಾತೆಯ ಕಣ್ಣಾಗ ನೀರು ಹರಿಲಿಕತ್ತು. ಆ ಕಣ್ಣೀರು ಸೀದಾ ಬಂದು ಭೂಮಿಗೆ ಬಿದ್ದು ಭೂಮಿ ಬಾಯಿ ತೆರೆದುಕೊಂಡು ಕುಂತಿದ್ಲು ನೀರಿಗಾಗಿ, ಹನಿ ನೀರಿಗಾಗಿ. ಅಲ್ಲಿ ಆ ನೀರು ಸಂಗ್ರಹ ಆಗ್ಲಿಕತ್ತು ಬಾದಾಮಿ ಪ್ರದೇಶದೊಳಗ ಕೊಳ್ಳಗಳಲ್ಲಿ. ಪಾರ್ವತಿ ಮಾತೆಗೆ ಅದನ್ನು ಕಂಡು, ನಾ ಹತ್ರ ನನ್ನ ಕಣ್ಣಿನ ನೀರು ಅಲ್ಲಿ ಶೇಖರಣೆ ಆಗ್ತದ, ಅದು ಜನಕ್ಕೆ ಉಪಯೋಗ ಆಗ್ತದ ಅಂತ ಹೇಳಿ ತನ್ನ ಮೈತುಂಬ ಕಣ್ಣುಗಳನ್ನು ಮಾಡಿ ಶತಾಕ್ಷಿ ಅಂತ ಕರೆಸ್ಕೊಂಡ್ಲು. ಆ ಶತಾಕ್ಷಗಳಿಂದ ಕಣ್ಣೀರನ್ನು ಸುರಿಸಿದ್ಲು. ಆ ನೀರು ಅಲ್ಲಿ ಸಂಗ್ರಹ ಆಗ್ಲಿಕತ್ತು. ಅವರ ನೋವನ್ನು ಕಂಡು ಮರಗಿ ಭೂಮಿಗಿಳಿದು ಬಂದು ಜನರೆಲ್ಲರಿಗೂ ಸಂತೈಸಿ ಬೀಜಗಳನ್ನು ಕೊಟ್ಲು, ತರಕಾರಿಗಳನ್ನು, ಹಣ್ಣುಗಳನ್ನು, ಬೆಳೆಗಳನ್ನು ಬೆಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಲು. ಧಾರಾಕಾರವಾಗಿ ತನ್ನನ್ನು ತಾನು ನೀರಾಗಿಸಿಕೊಂಡು ಹರಿದ್ಲು, ಮಳೆಯನ್ನು ಸುರಿಸಿದ್ಲು, ವರುಣ ದೇವನಿಗೆ ಚೇತನವನ್ನು ಕೊಟ್ಲು. ಆ ದುರ್ಗಮಾಸುರನ ಸಂಹಾರವನ್ನು ಮಾಡಿ ಬಾದಾಮಿ ಒಳಗ ಬನದ ಶಂಕರಿಯಾಗಿ ರೂಪುಗೊಂಡ್ಲು. ಒಂದು ಬನವನ್ನೇ ನಿರ್ಮಾಣ ಮಾಡಿದ್ಲು. ಆಕೆಯಲ್ಲಿ ಬನಶಂಕರಿ ಅಂತ ಹೇಳಿ ಕರೆಸ್ಕೊಂಡ್ಲು. ಪಾರ್ವತಿಯ ಒಂದು ರೂಪವಾಗಿ ಇವತ್ತಿಗೂ ಬಾದಾಮಿ ಒಳಗ ಬನಶಂಕರಿ ಅಂತ ಪೂಜೆಗೆ ಒಳಪಡ್ತಾಳ. ಬನಶಂಕರಿ ಒಂದು ಚಿನ್ನ ಮುತ್ತು ರತ್ನಗಳಿಗೆ ಆಸೆ ಪಡಲಿಲ್ಲ, ಬೆಳ್ಳಿ ಬಂಗಾರ ಬಯಸಲಿಲ್ಲ. ಆಕೆ ಇವತ್ತಿಗೂ ಅಲಂಕೃತಗೊಳ್ಳೋದು ನಿಂಬೆಹಣ್ಣು, ಮೆಣಸಿನಕಾಯಿ, ಕೊತ್ತಂಬರಿ, ಪಾಲಕ್, ಇದೇ ಸೊಪ್ಪುಗಳಿಂದ, ಇದೇ ತರಕಾರಿಗಳಿಂದ, ಇದೇ ಹಣ್ಣು ಹಂಪಲುಗಳಿಂದ ಅಲಂಕೃತಗೊಳ್ತಾಳ. ವೀಳ್ಯದ ಎಲೆಗಳಿಂದ ಹಾರವನ್ನು ಮಾಡಿ ಹಾಕೋತಾಳ. ಹೂವುಗಳಿಲ್ಲ, ಚಿನ್ನ ವಜ್ರ ವೈಡೂರ್ಯದ ಅಲಂಕಾರಗಳು ಬನಶಂಕರಿಗೆ ಇಲ್ಲ. ಆ ತರಕಾರಿಯಿಂದ ಮಾಡಿದ ಬನದ ದೇವಿಯ ಅಲಂಕಾರ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗುವುದಿಲ್ಲ.
ಹಿಂಗ ಆ ಜನರ, ಆ ಪ್ರದೇಶದ ಅಲ್ಲಿನ ಜನರ ಬರವನ್ನು ಹಿಂಗಿ ಬನಶಂಕರಿಯಲ್ಲಿ ನೆಲೆಸ್ತಾಳ ಪಾರ್ವತಿಯ ಒಂದು ರೂಪ ಅಂಥೇಳಿ ಇವತ್ತಿಗೂ ಆ ಪ್ರದೇಶದ ಜನತೆ ಆಕೆಯನ್ನು ಭಕ್ತಿಯಿಂದ ಆರಾಧಿಸ್ತಾರೆ. ಇದಾಗಿತ್ತು ಪಾರ್ವತಿಯ ಮತ್ತೊಂದು ರೂಪವಾದ ಅವತಾರವಾದ ಬನಶಂಕರಿಯ ಕತೆ. ನಾಳಿನ ದಿನ ಪಾರ್ವತಿಯ ಇನ್ನೊಂದು ಅವತಾರದ ಹಿಂದಿನ ಪುರಾಣದ ಕಥೆಯನ್ನು ಹೇಳ್ತೀನಿ. ಅಲ್ಲಿ ತನಕ ನಮಸ್ಕಾರಗಳು.